ಜೊತೆಗೆ ನಮ್ಗೆ ಇವತ್ತು ಸಪೋರ್ಟ್ ಮಾಡ್ತಿರೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಆರ್ಟಿಸ್ಟ್ ಆಗಿರುವಂತ ತುಂಬಾ ಜನ ಬಂದಿದ್ದಾರೆ, ತುಂಬಾ ಫೇಮಸ್ ಆರ್ಟಿಸ್ಟ್ ಎಲ್ಲ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ತುಂಬಾ thanks ಹೇಳ್ತೀನಿ. ಸೊ ಒಂದು ನಿನ್ನೆ ಫೋನ್ ಮಾಡಿ ಬನ್ನಿ ಅಂದ ತಕ್ಷಣ ಬಂದಿದ್ದೀರಾ. ಸೊ ಟೈಮ್ ಮಾಡ್ಕೊಂಡು ತುಂಬಾ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ಮೊದಲಾಗಿ ಈ ಸಿನಿಮಾ ಮೊದಲನೇ ಸಿನಿಮಾ ನನಗೆ Kuladalli Keelyavudo. ಅದಕ್ಕೆ ಕಾರಣಕರ್ತರೇ ನಮ್ಮ ಯೋಗರಾಜ್ ಸರ್. ಅವ್ರನ್ನ ನಾವು ಗುರುಗಳು ಅಂತಾನೆ ಕರಿತೀವಿ ಹಿಂದೆ. ಸೊ ಅವ್ ಅವ್ರು ಇರೋದಕ್ಕೆ ಈ ಸಿನಿಮಾ ಮಾಡ್ತಾ ಇರೋದು. ನಾನು ಮಾಡಕ್ ಸ್ಟಾರ್ಟ್ ಮಾಡಿದ್ದು ಮನುವಿಂದ ಆದ್ರೂನು ಆಮೇಲೆ ಅದು ಟೇಕ್ ಆಫ್ ಆಗಿದ್ದೆ ನಮ್ಮ ಯೋಗರಾಜ್ ಸರ್ ಇಂದ. ಸೊ ಅದ್ಭುತವಾದ ಒಂದು ಲೈನ್ಗಳು ಕೊಟ್ಟಿದ್ದಾರೆ ಈ ಸಾಂಗ್ ಅಲ್ಲಿ. ಸೊ ಅದಕ್ಕೆ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿರುವಂತ ನಮ್ಮ ಮನೋಮೂರ್ತಿ ಸರ್ಗೆ ಮತ್ತೆ ಯೋಗರಾಜ್ ಸರ್ಗೂ ತುಂಬಾ ಹೃದಯದ ಧನ್ಯವಾದಗಳು ಸರ್. ಸೊ ಇಂಥ ಒಂದು ಏನ್ ಈ ಸಾಂಗ್ ಅಲ್ಲಿ ಆ ಲೈನ್ ಕೇಳ್ತಿದ್ರೆ ಒಂದು ಒಂದು ಅಳು ಅಳುನು ಇದೆ, ನಗುನು ಇದೆ. ಅದ್ ನೋಡುವಾಗ ಒಂಥರ ಕಾಮಿಡಿ ತರ ಇದ್ರೂನು ಅದ್ರ ಲೈನ್ಗಳು ತುಂಬಾ ಸೀರಿಯಸ್ ಆಗಿದೆ. ಸೊ ಕೇಳ್ತಾ ಕೇಳ್ತಾ ತುಂಬಾ ನಿಮ್ಗೆ ಅರ್ಥ ಆಗ್ಬೋದು, ಅದು ತುಂಬಾ ಲಿರಿಕ್ಸ್ ಆ ಲೆವೆಲ್ಗೆ ಒಂದು ಅದ್ಭುತವಾಗಿ ಕೊಟ್ಟಿರುವಂತ ಯೋಗರಾಜ್ ಸರ್ಗೆ ಸೊ ಮೊದಲಾಗಿ ಒಂದು ಎಲ್ಲರೂ ಕ್ಲಾಪ್ಸ್ ಮಾಡ್ಲೇಬೇಕು. ಸೊ ಇಂಥ ಲೈನ್ಗಳನ್ನ ಕೊಡೋಕೆ ನನ್ ಪ್ರಕಾರ ಆ, ನಾವು ಯೋಗರಾಜ್ ಸರ್ ಬಿಟ್ರೆ ಇನ್ಯಾರು ಆ ತರ ಲೈನ್ಗಳು ಕಾಮಿಡಿಯಾಗಿ ಸೀರಿಯಸ್ ಆಗಿ ಹೇಳುವಂತ ಲೈನ್ಗಳನ್ನ ಯೋಗರಾಜ್ ಸರ್ ಬಿಟ್ರೆ ಇನ್ಯಾರು ಬೇರೆಯವ್ರು ಕೊಡಕ್ ಚಾನ್ಸ್ ಇಲ್ಲ ಅಂತ ಅನ್ಕೊಳ್ತೀವಿ.
ನೋ ಆಪ್ಷನ್, ಎಲ್ಲೂ ಹುಡುಕ್ಲೇಬೇಡಿ, ದಯವಿಟ್ಟು ಎಲ್ಲೂ ಹುಡುಕ್ಬೇಡಿ, ಸಿಗಲ್ಲ.
ಸೊ ನೋ ಆಪ್ಷನ್, ಹೌದು ಹೌದು ಹೌದು. ಇದು ಮೊದಲನೇ ಸಾಂಗ್ ಆದ್ರೂನು ಇನ್ನೂ ಎರಡ್ ಮೂರ್ ಸಾಂಗ್ ಇದೆ. ಅದರಲ್ಲಿ ಇನ್ನೂ ಅಂದ್ರೆ ತುಂಬಾ ಅದ್ಭುತವಾದ ಸಾಂಗ್ಗಳು ಬಂದಿದೆ. ನಾನು ಅದೇ ಪ್ರೊಡ್ಯೂಸರ್ ಆಗಿ ಯಾವ್ದೇ ಸಾಂಗ್ ಆದ್ರೂ ಎಲ್ಲ ಚೆನ್ನಾಗಿದೆ ಅಂತಾನೆ ಹೇಳ್ಕೊಳ್ತೀವಿ. ಬಟ್ ಆದ್ರೂನು ಆಸ್ ಎ ಆಡಿಯನ್ಸ್ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಮ್ಗೆ ಈ ಪ್ರೊಡಕ್ಷನ್ ಅನ್ನೋದಕ್ಕಿಂತ ಹೊರಗಡೆ ನಿಂತ್ಕೊಂಡು ನೋಡಿದಾಗ ನಮ್ಮ ಸಿನಿಮಾ ಚಿತ್ರೀಕರಣ ತುಂಬಾ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಅದ್ಭುತವಾದ ಸಾಂಗ್ಸ್ಗಳು ಆ ಒಂದು ಮೂರ್ ಔಟ್ ಆಫ್ ಅಂದ್ರೆ ಫೈವ್ ಸಾಂಗ್ಸ್ ಅಲ್ಲಿ ಔಟ್ ಆಫ್ ಫೈವ್ ಅಲ್ಲಿ ಒಂದು ತ್ರೀ ಸಾಂಗ್ಸ್ ಅಂತೂ ಇದಕ್ಕಿಂತ ಹೆಚ್ಚು ಹೆಚ್ಚು ಆ ಒಂದು ಚೆನ್ನಾಗಿ ಕೇಳಿಸುತ್ತೆ ನಿಮ್ಮೆಲ್ಲರಿಗೂ. ಮತ್ತೆ ಆ ಸಕ್ಸಸ್ ಆಗುತ್ತೆ ಈ ಸಾಂಗ್ಗಳಲ್ಲಿ. ಇನ್ನು ಎರಡ್ ಮೂರನೇ ಸಾಂಗ್ಗಳು ತುಂಬಾ ಅತಿ ಅತಿ ಶೀಘ್ರದಲ್ಲೇ ಬರ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.